ಅಖಿಲ ಭಾರತ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸೇವಾ ಸಂಘದ ನೂತನ ಕಚೇರಿಯ ಉದ್ಘಾಟನೆ. ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ನಂಗಲಿಯಲ್ಲಿ ಜನಸೇನೆಯ ನೂತನ ಕಚೇರಿ ಆರಂಭ.
ಜೈ ಜನಸೇನಾ.
అన్న, శాలువలు తీసేద్దామా? ప్రెస్ మీట్.
ಇಲ್ಲ, అది ఇదే.
ನಂಗಲಿಯ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿರುವ ವಿಎಂಆರ್ ಧನ ಕಾಂಪ್ಲೆಕ್ಸಿನ ಮೊದಲ ಮಹಡಿಯಲ್ಲಿ ಆಂಧ್ರಪ್ರದೇಶದ ಉಪಮುಖ್ಯಮಂತ್ರಿಗಳಾದ ಪವನ್ ಕಲ್ಯಾಣ್ ಅವರ ಜನಸೇನಾ ಮತ್ತು ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರ ಅಭಿಮಾನಿಗಳ ಸೇವಾ ಸಂಘದ ಕಚೇರಿಯನ್ನು ಉದ್ಘಾಟಿಸಲಾಯಿತು.
ಮೂಡಲಬಾಗಿಲು ನಂಗಲಿ ಗ್ರಾಮದಲ್ಲಿ ಜಿಲ್ಲೆಯ ನೂತನ ಶಾಖೆ ಪ್ರಾರಂಭೋತ್ಸವ ಆಗಿದೆ. ಈ ಪ್ರಾರಂಭೋತ್ಸವಕ್ಕೆ ನಾವು ಬಂದಿದ್ದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಏನಿವತ್ತಿನ ದಿವಸ 6 ವರ್ಷಗಳಿಂದ ಸತತ ಏನು ಪವನ್ ಕಲ್ಯಾಣ್ ಅವರ ಹೆಸರಲ್ಲಿ ಸಂಘಟನೆಯನ್ನ ಕಟ್ಕೊಂಡು, ಏನಿವತ್ತು ಯಾರಿಗೆ ಒಂದು ಇಶ್ಯೂ ಆದಾಗೂ ನಮ್ಮ ಕೈಯಿಂದ ಏನಾಗುತ್ತೋ, ಕರ್ನಾಟಕದಲ್ಲಾಗಿರ್ಬೋದು, ಆಂಧ್ರದಲ್ಲಾಗಿರ್ಬೋದು, ತಮಿಳ್ನಾಡಲ್ಲಾಗಿರ್ಬೋದು, ಪವನ್ ಕಲ್ಯಾಣ್ ಅವರ ಅಭಿಮಾನಿ ಅಂತ ಏನೇ ಒಂದು ಪ್ರಾಬ್ಲಮ್ ಆದಾಗ ನಾವು ಅವ್ರ ಕೈ ಜೋಡಿಸುವಂತ ಕೆಲಸಗಳು ಮಾಡಿದೀವಿ. ಅದೇ ತರ ಇವತ್ತೇನು ಕರ್ನಾಟಕದಲ್ಲಿ 6 ವರ್ಷದಿಂದ ನಾವು ಮಾಡ್ಕೊಂಡ್ ಬರ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಕರ್ನಾಟಕದಾದ್ಯಂತನೂ ಮಾಡ್ಕೊಂಡು ಬಂದೇ ಬರ್ತೀವಿ. ಇವತ್ತೇನು ಕೋಲಾರ ಜಿಲ್ಲೆಯಲ್ಲಿ ನೂತನ ಅಧ್ಯಕ್ಷರಾಗಿ ನಮ್ಮ MPS ಮಂಜಣ್ಣವರು ಅಧಿಕಾರಕ್ಕೆ ತಕೊಂಡ ಮೇಲೆ ನಾವು ಅಧಿಕಾರ ಅಂತ ಅವ್ರಿಗೆ
ನಾವು ಕೆಲಸ ಮಾಡಕ್ಕೆ ಜನಸೇನಾ ಅಂತ ಇಟ್ಕೊಂಡು ಕೆಲಸ ಮಾಡ್ತಾ ಇದೀವಿ. ಕ್ಲಿಯರ್ ಕಟ್ ಆಗಿ ತಗೊಳ್ಳಿ, ಆಯ್ತಾ? ಜನಸೇನಾ ಇಟ್ಕೊಂಡು ಪವನ್ ಕಲ್ಯಾಣ್ ಕಡೆ ಆಫೀಸ್, ಪಾರ್ಟಿ ಆಫೀಸ್ ಕಡೆಯಿಂದ ಎಲ್ಲಿಂದ ನಮ್ಗೇನು ಫಂಡಿಂಗ್ ಬರಲ್ಲ. ನಾವೊಂದು ಅಭಿಮಾನಿ, ಪವನ್ ಕಲ್ಯಾಣ್ ಅಭಿಮಾನಿ, ಕಟ್ಟ ಅಭಿಮಾನಿ, ಪ್ರಾಣ ಕೊಡಕ್ಕೂ ರೆಡಿ. ಅವ್ರ ಸಿದ್ಧಾಂತಗಳು ನೋಡ್ಕೊಂಡ್ ಬಂದಿದೀವಿ. ಸುಮಾರು 10 ವರ್ಷ ಹೆಂಗಿದ್ರು ನಾವು ಹಂಗೆ ಇದ್ವಿ, ಇವಾಗ ಹೆಂಗಿದ್ರು ಹಂಗೆ ಹೋಗ್ತಾ ಇದೀವಿ, ಅವ್ರು ಹೆಂಗಿದ್ರು ಹಂಗೆ ಹೋಗ್ತಾ ಇದ್ವಿ, ಅವ್ರನ್ನ ಫಾಲೋ ಅಪ್ ಮಾಡ್ತಾ ಇದೀವಿ. ಇದು ರಾಜಕೀಯಕ್ಕೆ ತಲೆಗೆ ಹೋಗ್ಬೇಡಿ, ರಾಜಕೀಯ ವಿಷಯಕ್ಕೆ ಬರಲ್ಲ. ನಮ್ ವಿಷಯಕ್ಕೆ ಅವ್ರು ಬಂದ್ರೆ ನಾವು ಅವ್ರ ವಿಷಯಕ್ಕೆ ರೆಡಿ ಇದೀವಿ, ಯಾರನ್ನ ಆಗಿರ್ಲಿ. ತಗೊಳ್ಳಿ.
ನಮ್ಮ MPS ಮಂಜಣ್ಣವರು ಡಿಸ್ಟಿಕ್, ಕೋಲಾರ ಡಿಸ್ಟಿಕ್ ಅಧ್ಯಕ್ಷರು, ನಮ್ಮ ಸಾರು ಎಲ್ಲ ಕೊಟ್ಟಿದ್ದಾರೆ. ಅವ್ರ ಮಾತು ಪ್ರಕಾರ ನಾವು ನಡ್ಕೊಂಡು ಹೋಗ್ತೀರಿ. ಇನ್ ಮುಂದೆ ಏನು ಬೇಕಾದ್ರೂ ಎಲ್ಲ ಇನ್ನ ನನಗೆ ಇನ್ನ ಸ್ವಲ್ಪ ಏನು ಗೊತ್ತಿಲ್ಲ, ಎಲ್ಲ ಇವಾಗ ಇವಾಗ ಎಲ್ಲ ಕಲಿಸ್ತಾ ಇದಾರೆ ಎಲ್ಲ. ಇನ್ ಮುಂದೆ ನಾವು ನಡ್ಕೊಂಡು ಹೋಗ್ತೀನಿ.
ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಪವನ್ ಕಲ್ಯಾಣ್ ಅಭಿಮಾನಿಗಳ ಸೇವಾ ಸಂಘದ ಅಧ್ಯಕ್ಷರಾದ ಮುರಳಿಗೌಡ, ಕೋಲಾರ ಜಿಲ್ಲಾಧ್ಯಕ್ಷರಾದ NV Manjunath, MPS, Mulbagal taluk ಗ್ರಾಮಾಂತರ ಅಧ್ಯಕ್ಷರಾದ ಸುಬ್ರಹ್ಮಣಿ, ನಗರ ಘಟಕದ ಅಧ್ಯಕ್ಷರಾದ ಕಿರಣ್, ಗ್ರಾಮಾಂತರ ಉಪಾಧ್ಯಕ್ಷರಾದ ಮಂಜು ಮತ್ತು ಪದಾಧಿಕಾರಿಗಳು ಹಾಗೂ ಸದಸ್ಯರಿದ್ದರು.